ಓಂ ನಮೋ ಭಗವತೆ ಶ್ರೀಧರಾಯ. ಶ್ರೀ ಶ್ರೀಧರ ಸ್ವಾಮಿಗಳ ಚರಿತ್ರೆ. ಶಿಷ್ಟ ಜನರೋದ್ಧಾರಕ್ಕಾಗಿಯೇ ಅರ್ಥಿಯಿಂದಲಿ ಬಂದ ಗುರುವರ ಸೃಷ್ಟಿಯೊಳಗವತಾರ ಮಾಡಿದ ಮನುಜ ರೂಪಿನಲಿ ಬಂದು ಪಾದ ಕೆರಗಿದವರನು ಚಂದದಿಂದಲಿ ಕಾಯುವ ಗುರುವರ ಮಂದಮತಿ ಜನರೆಲ್ಲ ನೆನೆಯಿರಿ ಗುರುಪದಾಂಬುಜವ. ಭಾವಭಕುತಿಯೊಳವರ ಪೂಜಿಸಿ ನೀವು ಬ್ರಹ್ಮಾನಂದ ಪಡೆಯಿರಿ. ಯಾವ ಸಂಶಯ ಬೇಡ ಗುರುವಿನ ಪಾದವೇ ಗತಿಯು. ಯಾರು ಪೋಗದ ಮನೆಗೆ ಪೋಪರು, ಯಾರಿಗಾಗದ ಮನೆಗೆ ಪೋಪರು, ದಾರಿ ಕಾಣದ ಜನಕ್ಕೆ ಜ್ಞಾನದ ಬೆಳಕ ತೋರ್ದ ಪರು. ಒಂದು ಊರೊಳು ವಿಪ್ರ ತನುಜೆಯು ಚಂದದಿಂದಲಿ ಗುರುವ ಪೂಜಿಸಿ ಅಂದು ಶ್ರದ್ಧಾ ಭಕ್ತಿಯಿಂದಲಿ ಶ್ರೀ ಗುರುವ ಧ್ಯಾನಿಸಲು ಕಂಡು ಆಕೆಯ ಮನದ ಬಯಕೆಯ ಬಂದ ಆಕೆಯ ಮನೆಗೆ ಗುರುವರ ಕೊಂಡು ಪೂಜೆಯ ತಿರುಗಿ ಪೋದನು ಭಕ್ತರಿದ್ದೆಡೆಗೆ. ಒಂದು ಊರೊಳು ಭಿಕ್ಷೆ ಮುಗಿಯಿತು ಚಂದದಿಂದಲಿ ಗುರುವು ಕೇಳಿದ ಬಂದ ಜನರೆಲ್ಲರಿಗೆ ತೀರ್ಥ ಪ್ರಸಾದವಾಯ್ತೇನು ಎಂದ ಮಾತನು ಕೇಳ್ದ ವಿಪ್ರನು ನೊಂದು ನಮಗೆಲ್ಲರಿಗೂ ಆಯಿತು ಕಂದನಿಹನೋದುತ್ತ ಬೇರೆಡೆಗವನಿಗಿಲವಲ್ಲ. ಆದರಾಗಲಿ ಕಳಿಸಿಕೊಡುವೆನು ಈ ದಿವಸ ವ್ಯಥೆ ಬೇಡವೆಂದರು. ಶ್ರೀಧರರು ತೀರ್ಥ ಪ್ರಸಾದವ ಮುಟ್ಟಿಸಿದರಿಂತು. ಗಾಢ ನಿದ್ರೆಯಲ್ಲಿರುವ ಮಗನಿಗೆ ಶ್ರೀಧರರು ತಾ ಬಂದು ತೀರ್ಥ ಪ್ರಸಾದವನು ಮುದದಿಂದ ಕೊಟ್ಟಂತಾಯಿತೇನೆಂಬೆ. ಬಲದ ಹಸ್ತದಿ ತೀರ್ಥ ಬಿದ್ದಿತು ತಲೆಯ ಮೇಲಕ್ಷತೆಯ ಕಂಡನು. ಒಲುಮೆಗೆ ಮಂತ್ರಾಕ್ಷತೆಯ ಗುರುವಿಂದ ತಾ ಪಡೆದ. ಒಡನೆ ಬರೆದನು ಮನೆಗೆ ಪತ್ರವ ನಡೆದ ಸ್ವಪ್ನದ ಸಂಗತಿಗಳನ್ನು. ಮುದದಿ ಪತ್ರವ ನೋಡಿ ಕೊಂಡಾಡಿದರು ಗುರುವರನ.
ಊರ ಜನರಿಗೆ ಪೀಡೆ ಕೊಡುತಿಹ ಕ್ರೂರ ಭೂತ ಪ್ರೇತಗಳತ ದೂರಪಡಿಸುತ ಹಲವು ಭಜಕರ ಪಾಲಿಸಿಹ ಗುರುವು. ಒಂದು ದಿನ ಶ್ರೀಧರರು ಸಾಗರವೆಂಬ ಊರೊಳು ಇದ್ದ ಸಮಯದಿ ಬಂದು ಪೇಳ್ದರು ಗುರುವೆ ಹಾಲೇ ಸಿಗದು ಮುಂದೇನು ಎಂದ ಮಾತನು ಕೇಳಿ ಗುರುವರ ಒಂದು ಕೊಡ ನೀರನ್ನು ತರೆಸಿದ. ಅಂದು ಮಂತ್ರಾಕ್ಷತೆಯ ತಳೆಯಲು ನೀರು ಹಾಲಾಯ್ತು. ಒಂದು ಊರಲಿ ವಿಪ್ರನೋರ್ವನು ಹಿಂದಿನಿಂದಲಿ ಹೀನ ಸ್ಥಿತಿಯಲಿ ಬೆಂದು ಬಳಲುತ್ತಿದ್ದನು ಸೌಖ್ಯದ ದಾರಿ ಕಾಣದಲೇ. ಬಂದ ಗುರುವಿನ ಸುದ್ದಿ ಕೇಳುತ್ತ ಒಂದೇ ಮನದಲ್ಲಿ ಓಡಿ ಬಂದನು. ವಂದನೆಯ ಮಾಡುತ್ತ ಕುಳಿತೆನು ಸ್ವಾಮಿ ಎದುರಿನಲಿ. ಚಿಂತೆಯೇತಕೆ ಮಗನೇ ನೀ ನಿಶ್ಚಿಂತೆಯಲಿ ಪೇಳ್ ನಿನ್ನ ವಿಷಯವ ಎಂತು ಪೇಳಲಿ ಗುರುವೆ ಎನ್ನಯ ಹೀನ ಸ್ಥಿತಿಗತಿಯ. ಗುರುವು ಕೌಳಿಗೆ ನೀರ ತರಿಸುತ ಕರದಿ ಮಂತ್ರಾಕ್ಷತೆಯ ತಳಿದರು. ತೆರೆಯದಿರು ನೀ ಮಗನೇ ನಿನ್ನಯ ಮನೆಗೆ ಪೊಗುತನಕ. ಶಿರದೊಳಾಂತನು ಗುರುವನುಜ್ಞೆಯ ಗುರುವ ಸ್ಮರಿಸುತ್ತ ಮನೆಗೆ ನಡೆದನು. ಹರುಷಮಿಗೆ ಬಂಗಾರವಾದುದ ಕಂಡನಾ ವಿಪ್ರ. ಧರೆಯೊಳಗೆ ವರ ಶೀಗೆ ಹಳ್ಳಿಯೊಳಿರಲು ಶ್ರೀ ಗುರು ಶ್ರೀಧರಾರ್ಯನು ಗುರುವರನ ದರ್ಶನಕನೇಕರು ಬಂದಿರಲು ಬೇಗ. ಮೆರೆವ ಚಪ್ಪರ ಕಾಗ ಹೊತ್ತಿತು ಉರಿಯು ಜನ ಕಂಗೆಡಲು ಸದ್ಗುರುವರನು ಕರತೀರ್ಥದಲ್ಲಿ ಅಗ್ನಿಯ ಶಾಂತಿಗೊಳಿಸಿದನು. ನಾಗವಿಷದಿಂ ಪಶುವು ಬೀಳಲು ಯೋಗಿ ಗುರುವರ ಭೂರಿ ದಯದಿಂದಾಗ ತೀರ್ಥವ ಹೊಡೆಯೆ ಪಶು ಜೀವಿಸಿತು ಚೋದ್ಯವಲ. ಶುದ್ಧ ಮೂರುತಿ ಗುರು ಮಹಿಮೆಯ ನಾ ಬುದ್ಧಿಹೀನನು ಬಣ್ಣಿಸಿಹೆ ತಡ. ಶುದ್ಧವಪ್ಪುದು ಸಹಜ ಬುಧ ಜನ ತಿದ್ದಿ ಓದುವುದು. ಹೊದ್ದದೆಂದಿಗೂ ಪಾಪಲೇಶವು ಶುದ್ಧ ಭಾವದಿ ಗುರುವ ಭಜಿಸಲು. ಸದ್ಗುರುವು ರಕ್ಷಿಪನು ಸಂತತ ತನ್ನ ನೆನೆವರನ.
ರಾಮ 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 ರಕ್ಷಿಸು, ರಾಮ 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 ರಕ್ಷಿಸು, ರಾಮ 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 ರಕ್ಷಿಸು ರಾಮ ಶ್ರೀರಾಮ.